ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಈಗ ಬೀಡ್ಸ್ ವರ್ಕನ್ನು ಹೇಳ್ಕೊಡ್ತಾ ಇದ್ದೆ. ಈಗ ನೆಕ್ಸ್ಟ್ ಬಂದು ಸೀಕ್ವೆನ್ಸ್ ನೋಡಿ, ಚಮ್ಕಿ ಅಂತ ಹೇಳ್ತಾರೆ ನೋಡಿ. ಇದು ಒಂದು ಪಾರ್ಟು ಆರಿ ವರ್ಕಲ್ಲಿ. ಇದು ಚಮ್ಕಿನ ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಳೋದು, ಅದನ್ನು ಎಲ್ಲ ಯಾವ ರೀತಿ ಎಲ್ಲ ಬಳಸ್ಬೋದು ಅಂತ ಒಂದೊಂದೇ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಈಗ ಇದನ್ನು ಯಾವ ರೀತಿ ನಾವು ಚೈನ್ ಸ್ಟಿಚ್ಚಲ್ಲಿ ಇದನ್ನು ಆ್ಯಡ್ ಮಾಡ್ಕೊ ಹೋಗೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪೋರ್ಷನ್ ಇರುತ್ತೆ, ಖಂಡಿತ ಮಿಸ್ ಮಾಡ್ದಂತೆ ಈ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಬನ್ನಿ ಈಗ ನೋಡೋಣ. ಈಗ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋತೀನಿ. ಕಾಣಿಸ್ತಿದೆಯಾ ನೋಡಿ? ಸ್ಟ್ರೈಟಾಗಿ ಒಂದು ಗೆರೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ದಾರ ತಗೊಳ್ಳೋಣ. ಈಗ ದಾರನ ಗಂಟಾಗಿ ಇಟ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಿದೆಯಾ? ಈಗ ಇಲ್ಲಿ ದಾರನ ತಗೋಬೇಕಾಗತ್ತೆ. ಈಗ ತಗೊಂಡು ಹಿಂದ್ಗಡೆಯಿಂದ ಒಂದು ಲಾಕನ್ನು ಮಾಡ್ಕೊಂಡು ನೋಡಿ, ಇಲ್ಲೇ ಇದೆ ಚಮ್ಕಿ. ಇದನ್ನು ಈ ರೀತಿ ಒಂದೊಂದೇ ಎಳ್ಕೊಂಡು ನೋಡಿ, ನಾವು ಸ್ಟಿಚ್ ಲೋಡನ್ನಾದ್ರು ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿನಾದ್ರೂ ನಾವು ತಗೋಬೋದು. ನೋಡಿ, ಈ ರೀತಿ ಗೆರೆ ಮೇಲೆ ಎಳ್ಕೊಂಡು ಈಗ ಇಲ್ಲಿಗೆ ಒಂದು ಲಾಕ್ ಮಾಡ್ಕೊಂಡು ನೋಡಿ, ದಾರನ ಒಳಗಿಂದ ಎಳ್ಕೊಳ್ಳೋಣ. ಎಳ್ಕೊಂಡು ಪುನಃ ಇಲ್ಲಿಗೆ ಬಂದು ಇದನ್ನು ಈ ರೀತಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ನಿಧಾನವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ದಾರನ ಎಳ್ಕೊಳ್ಳೋಣ. ಪುನಃ ಇನ್ನೊಂದು ಸೀಕ್ವೆನ್ಸಿಲಿ ನೋಡಿ, ಇದನ್ನು ಲಕ್ಕಿ ಚಮ್ಕಿ ಏನಿದೆ ಅದನ್ನು ತಗೊಳ್ಳೋಣ. ತುಂಬಾ ಚೆನ್ನಾಗಿ ಬರುತ್ತೆ ಚಮ್ಕಿ ಡಿಸೈನ್ಸು. ನಾವು ಬ್ಲೌಸ್ ವರ್ಕ್ ಮಾಡುವಾಗ ಇವು ಏನಕ್ಕೆ ಇವೆಲ್ಲ ತೋರಿಸ್ತಾ ಇದ್ದೀರಾ ಅಂತ ಅನ್ಕೋಬೋದು. ನೀವು ಈಗಾಗಲೇ ನೀವು ಮಾಡದೇ ಇದ್ರೂ ನೀವು ಬ್ಲೌಸನ್ನು ಮಾಡಿಸಿದ್ರೆ ನಿಮಗೆ ಗೊತ್ತಿರುತ್ತೆ. ಈ ಆರಿ ವರ್ಕಲ್ಲಿ ಇದನ್ನೆಲ್ಲ ತುಂಬಾ ಡಿಸೈನಲ್ಲಿ ಯೂಸ್ ಮಾಡ್ತಾರೆ. ಇದನ್ನು ಬ್ರೈಡಲ್ ವರ್ಕಲ್ಲೆಲ್ಲ ಯೂಸ್ ಮಾಡ್ತಾರೆ. ಮತ್ತು ನಾವು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಯಾವ್ಯಾವ ಡಿಸೈನ್ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ಈ ರೀತಿ ಹತ್ರಕ್ಕೆ ಎಳ್ಕೊಂಡು ನಿಮ್ಗೆ ಎಷ್ಟು ದೂರಕ್ಕೆ ಬೇಕೋ ಆ ರೀತಿ ನೀವು ನೀಡಲ್ಗೆ ಲೋಡನ್ನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿನಾದರೂ ತಗೊಂಡು ಮಾಡ್ಕೋಬೋದು. ನೋಡಿ, ಈ ರೀತಿ ದಾರನ ಎಳ್ದು ಈ ರೀತಿ ಬಿಟ್ಕೋಬೇಕು. ಇದು ನಾನು ಮಾಮೂಲಿ ಮಿಷನ್ ಥ್ರೆಡ್, ಇದು ಬಟ್ಟೆ ಹೊಲಿತೀವಿ ನೋಡಿ, ಮಿಷನ್ ಥ್ರೆಡ್ಡನ್ನೇ ತಗೊಂಡಿದ್ದೀನಿ. ತಗೊಂಡು ಈ ದಾರನ ಇದ್ರ ಏನು ಹೋಲಿರುತ್ತೆ ನೋಡಿ ಇದರಲ್ಲಿ, ಆ ಹೋಲೊಳಗೆ ಹಾಕಿ ಅದನ್ನು ವಾಪಸ್ ತೆಗೆದು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ಕಾಣಿಸ್ತಿದೆಯಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನು. ನೀವು ಇದನ್ನು ಟ್ರೈ ಮಾಡಿ. ಪ್ರತಿಯೊಂದು ಡಿಸೈನ್ ಈಗಾಗಲೇ ಹೇಳ್ಕೊಟ್ಟಿರುವಂಥ ಡಿಸೈನನ್ನೆಲ್ಲ ನೀವು ಆ್ಯಡ್ ಮಾಡ್ಕೊಂಡ್ರೆ ಕಲ್ತಿದ್ರೆ ಆರಾಮಾಗಿ ಫಸ್ಟು ನಿಮ್ಮ ಬ್ಲೌಸ್ಗೆ ನೀವು ಅಷ್ಟು ಇಂಟ್ರೆಸ್ಟ್ ಇತ್ತು ಅಂತಂದರೆ ಈಗಾಗಲೇ ನೀವು ಬ್ಲೌಸ್ಗೆ ವರ್ಕ್ ಮಾಡುವಷ್ಟನ್ನು ನಾನು ಹೇಳ್ಕೊಟ್ಟಿದ್ದೀನಿ ನೋಡಿ. ಒಂದೊಂದೇ ಡಿಸೈನನ್ನು ನೀವು ಬ್ಲೌಸ್ ಕಡೆ ಆ್ಯಡ್ ಮಾಡ್ಕೊಂಡು ಹೋದರೆ ಆಯಿತು. ಲೋಡ್ ಸ್ಟಿಚ್ ಹೇಳ್ಕೊಟ್ಟಿದ್ದೀನಿ. ಪ್ರತಿಯೊಂದು ಬೇಸಿಕ್ಕು ಈಗಾಗಲೇ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡುವಂಥ ಬೇಸಿಕ್ ಇರ್ಬೋದು, ಮತ್ತು ಇನ್ನು ನಾನು ಬೀಡ್ಸ್ ವರ್ಕ್ ಹೇಳ್ಕೊಟ್ಟಿದ್ದೀನಿ, ಈಗ ಚಮ್ಕಿ ಡಿಸೈನ್ ತೋರಿಸ್ತಾ ಇದ್ದೀನಿ. ನಂತರ ನಾನು ಜರ್ದೋಸಿ ವರ್ಕಲ್ಲಿ ಡಿಸೈನ್ಗಳನ್ನ ಇದಾದ ನಂತರ ಅದನ್ನು ಹೇಳ್ಕೊಟ್ಟು ನಂತರ ಒಂದೊಂದೇ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಲ್ವಾ, ತುಂಬಾ ಈಸಿಯಾಗಿದೆ ಇದು. ಇದನ್ನು ನಾರ್ಮಲ್ ನೀಡಲಲ್ಲಾದರೂ ಬೇಕಾದರೆ ಇದನ್ನು ಆ್ಯಡ್ ಮಾಡ್ಕೋಬೋದು, ಅಷ್ಟು ಈಸಿ ಇದೆ ಇದು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸುಮ್ಮನೆ ನಾವು ಡಿಸೈನ್ಗೆ ಸ್ಟಿಚ್ ಮಾಡ್ತಾ ಇದ್ರೇ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಇನ್ನು ನಾವು ಒಂದು ಡಿಸೈನನ್ನು ರೆಡಿ ಮಾಡಿಟ್ಕೊಂಡು ಅದನ್ನು ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಇದು ಬೇಸಿಕ್, ನೀವು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು, ಇಲ್ಲಾಂದರೆ ಅದು ನಿಮಗೆ ಬರೋದಿಲ್ಲ. ಸುಮ್ಮನೆ ನೋಡಿದ್ರೆ ಅನಿಸುತ್ತೆ ಇದೇನೋ ಮಾಡಿಬಿಡ್ತೀವಿ ಅಂತ. ಖಂಡಿತ ಪ್ರಾಕ್ಟೀಸ್ ಇಲ್ಲ ಅಂದರೆ ಯಾವುದೋ ಒಂದು ಚಿಕ್ಕ ನಿಮಗೆ ಕೆಲಸನೂ ಮಾಡೋದಕ್ಕೆ ಆಗೋದಿಲ್ಲ. ಪ್ರಾಕ್ಟೀಸ್ ಮಾಡಿದ್ರಷ್ಟೇ ನಿಮಗೆ ಈ ಕೆಲಸಗಳೆಲ್ಲ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದನ್ನು ಡೈಲಿ ಒಂದೊಂದು 10 10 ಟೈಮ್ಸು ನಾವು ಫಸ್ಟಿಂದ ಏನೆಲ್ಲ ಹೇಳ್ಕೊಟ್ಟಿದ್ದೀನಲ್ಲ ಅದಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಗೊತ್ತಾಗಿಲ್ಲ ಅಂದರೆ ಒಂದು ಸಲ ಅಲ್ಲ ಎರಡು ಸತಿ ವೀಡಿಯೋ ನೋಡಿ, ತುಂಬಾ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ ಇದೇ ರೀತಿ ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಇದನ್ನು ನೆಕ್ ಲೈನ್ಗೆ ಯೂಸ್ ಮಾಡ್ಬೋದು, ತುಂಬ ಕಡೆ ಈ ಡಿಸೈನನ್ನು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಯಾವೆಲ್ಲ ಕಡೆ ನೀವು ಯೂಸ್ ಮಾಡ್ಬೋದು ಅಂತ ಅದು ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು. ನೀವು ಯಾವ್ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಇದನ್ನು ಬಳಸ್ಕೋಬೋದು. ಅದಕ್ಕೆ ಈ ಪ್ರಾಕ್ಟೀಸ್ ನಿಮಗೆ ಬರಲೇಬೇಕು. ಪ್ರಾಕ್ಟೀಸ್ ಇದ್ದರೆ ಅಷ್ಟೇ ನಿಮಗೆ ಇದನ್ನು ಮಾಡೋದಕ್ಕೆ ಆಗೋದು. ನೋಡಿ ಇದು ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ದಾರನ ಎತ್ಕೊಂಡು, ಇದು ನಾನು ಜರಿ ಥ್ರೆಡ್ಡಲ್ಲಿ ತೋರಿಸ್ತಾ ಇಲ್ಲ, ಈಗಾಗಲೇ ಜರಿ ಥ್ರೆಡ್ಡಲ್ಲಿ ಸುಮಾರು ತೋರಿಸಿದ್ದೀನಿ. ಇದು ನಾರ್ಮಲ್ ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ ನೋಡಿ, ಕಾಟನ್ ಥ್ರೆಡ್, ಅದೇ ಥ್ರೆಡ್ಡು. ಈಗಾಗಲೇ ನಿಮಗೂ ಒಂದಷ್ಟು ಪ್ರಾಕ್ಟೀಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈಗ ಇದಕ್ಕೆ ಎಂಡ್ ನಾಟನ್ನು ಹಾಕೊಳ್ಳೋಣ. ಇವೆಲ್ಲ ತುಂಬ ಏನು ಅಷ್ಟು ಕಾಸ್ಟ್ ಏನು ಆಗೋದಿಲ್ಲ. ಪ್ಯಾಕೆಟ್ 10 ರೂಪಾಯಿಗೆ 20 ರೂಪಾಯಿಗೆಲ್ಲ ಸಿಗುತ್ತೆ. ನೀವು ಸದ್ಯಕ್ಕೆ 10-10 ರೂಪಾಯಿಗೆ ತಗೊಂಡು ನೋಡಿ, ಫಸ್ಟು ಲಾಕ್ ಮಾಡ್ತೀನಿ ನೋಡಿ. 10-10 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗುತ್ತೆ, 10 ಗ್ರಾಮ್ 10 ರೂಪಾಯಿ ಆ ರೀತಿ ಎಲ್ಲ ಸಿಗುತ್ತೆ. ಆ ರೀತಿ ತಂದುಬಿಟ್ಟು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು, ಪ್ರಾಕ್ಟೀಸ್ ಆಗೋವರೆಗೂ. ಆಮೇಲೆ ನಿಮಗೆ ಯಾವ ರೀತಿ ಕಲರೆಲ್ಲ ಬೇಕು ನೋಡ್ಕೊಂಡು ನೋಡಿ. ಇದು ಲಾಕ್ ಮಾಡಿದ್ರಾಯಿತು. ಈಗ ಲಾಕ್ ಆಗಿದೆ ಇದು. ಈಗ ನೋಡ್ಬೋದು ಇಲ್ಲಿ ಡಿಸ್ಟೆನ್ಸ್ ಬಿಟ್ಟು ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಜಾಸ್ತಿ ಹತ್ತತ್ರಕ್ಕೆ ಯಾವ ರೀತಿ ಮಾಡೋದು ಅಂತಲೇ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ <clears throat> ಯಾಕೆಂದರೆ ಇದೇ ವಿಡಿಯೋದಲ್ಲಿ ತೋರಿಸ್ತಿದ್ದೆ, ಇದು ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಿಮಗೆ ಕಷ್ಟ ಆಗತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡೋದು, ಅದನ್ನು ಮಾಡೋದು ಅಂತ ಗೊತ್ತಾಗಲ್ಲ. ಫಸ್ಟು ಪ್ರಾಕ್ಟೀಸ್ ಇದನ್ನೇ ಮಾಡಬೇಕು. ನಂತರ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಅದನ್ನು ಮಾಡಿ. ಎರಡನ್ನೂ ಒಂದೇ ಸತ ಕೊಟ್ಟಾಗ ನಿಮ್ಗೆ ಕನ್ಫ್ಯೂಸ್ ಆಗಿ ಇದನ್ನು ಬಿಟ್ಟರೆ ಇದೇ ಬೇಸಿಕ್. ಫಸ್ಟು ನಾವು ಸ್ಟಾರ್ಟಿಂಗ್ ಶುರು ಮಾಡಬೇಕಾದಂಥ ಚಮ್ಕಿ ಬೇಸಿಕ್ ಇದು. ಅದಕ್ಕೋಸ್ಕರ ಇದನ್ನು ಮಾಡಿದ್ದೀನಿ. ಇದನ್ನು ನಂತರ ಇನ್ನೊಂದು ವೀಡಿಯೋದಲ್ಲಿ ನೆಕ್ಸ್ಟ್ ಸ್ಟೆಪ್ ಏನಿದೆ ಅದನ್ನು ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಇಂಟ್ರೆಸ್ಟ್ ಇರುವಂಥ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ತುಂಬಾ ನಿಮಗೆ ಅನುಕೂಲ ಇದೆ, ಎಲ್ಲನ ಕಲಿಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ, ಇಂಟ್ರೆಸ್ಟಿಂಗ್ ಟಾಪಿಕ್ಕೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.